ಒಳಗೆ ಬೆಳೆಯ ಭಸ್ಮವನ್ನು ಚೆಲ್ಲಾಗ ತಿಂಬೆನ ನಿನ್ನೇನ ತಿಂದೆ ಏನನು ತಿಂದೆ ತಿಂದೆನ ನಿನ್ನೇನ ಯಾರೊಳಗೆಂಬೆ ಉಡರ ಯಸವನ್ನು ಸೈರಿಸಿಕೊಂಬೆನೆಂದೋ ಯಾವ ರತ್ನವ ಕಾಂಬೆ ಇನ್ನೋ ಇಂಬೆ ಕಂಡು ಭಸ್ಮಾಸುರನು ಕಂಡು ಭಸ್ಮಾಸುರನು ಧೈರ್ಯವ ಗೊಂಡು ಸೂರ್ತನು ಕಾಂಬ ನೋರ್ವನು ಹಿಂಡುವೆನು ರಕುತವನು ಕುಡಿವೆನು ತುಂಡು ಕೈಯುವೆನು ದಾನವನು ಮೇಲೋಯುತ್ತಿರೆ ಪಂಚಾನನನು ದಿಟಗೈದ ಸುಜ್ಞಾನದಲ್ಲಿ ತಾನಗದ ಭಸ್ಮದಿಯು ಜನಿಸಿ ಬಂದವನು
ನೀವು
ಆನಲಾರದೆ ಹಸು ತೃಷಯ ದುಮ್ಮಾನದೊಳು ಬಗನಗುದೆನುತ ಸಮಾಧಾನದಲ್ಲಿ ನಿರದೈದು ದೈತ್ಯನ ಹಸಿವ ಮಾಡಿಸಿದ. ಆ
ಪಾರ್ವತಿ ನೋಡಿದೆಯಾ?
ಪ್ರಭು,
ನೀತನ್ನಂತಹ ಭಸ್ಮದಲ್ಲಿ ಕಲ್ಮಶ ಇತ್ತು ಎಂಬ ಕಾರಣಕ್ಕಾಗಿ ಚೆಲ್ಲಿದ ಕ್ಷಣವೇ ವಿಶೇಷವಾದಂತಹ ಆಕೃತಿಯನ್ನು ಹುಟ್ಟಿಕೊಂಡಿತು.
ಹೌದು,
ಘೋರ ರೂಪ, ಘೋರ ಸ್ವರ ಅರಚುತ್ತಾ ಇದೆ.
ಭಯ ಆಗ್ತಾ ಉಂಟು ನನಗೆ.
ಜೊತೆಗೆ ನಮ್ಮನ್ನೇ ಹಿಡಿಯುವುದಕ್ಕೆ ಮೇಲ್ವರೆದು ಬರ್ತದೆ. ಹಾಗಾದ್ರೆ ಈಗ ಯಾಕೆ ಅಂತ ನೀನೇ ಯೋಚನೆ ಮಾಡು. ಒಂದು ಮಗುವೊಂದು ಹುಟ್ಟಿತು ಅಂದಾಕ್ಷಣದಲ್ಲಿ ಅದಕ್ಕೆ ಪ್ರಪಂಚದ ಅರಿವೆಯನ್ನು ಉದಿರುವುದಿಲ್ಲ. ಹಾಗಂತ ಅರಿವಾಗುವುದು ಯಾವುದು? ಹಸಿವೆ.
ಹೌದು,
ಆ ಹಸಿವೆಯನ್ನು ಹೇಳಿಕೊಳ್ಳುವುದಕ್ಕೆ ಮಾತು ಬರುವುದಿಲ್ಲ. ಆಗ ಅದು ಇರುವಂಥದ್ದು ಅಳು ಅಲ್ವಾ?
ಹೌದು,
ಇದು ಘೋರಾಕೃತಿ ಆದದ್ರಿಂದ ಇದರ ಅಳುವು ಘೋರ ಸ್ವರವೇ ಆಗಿ ಕೇಳ್ತಾ ಉಂಟು. ಮೊದಲು ಅದರ ಹಸಿವೆಯನ್ನು ನಿವಾರಿಸಿದ್ರೆ ಸರಿಯಾಗ್ತದೆ. ನಾನಿದ್ದೇನೆ, ಯೋಚನೆ ಮಾಡಬೇಡ. ನೋಡು ಮಗುವಿನ ಹಸಿವು.
ಹಾಗೆ ಈಗ ಮತ್ತೆ ಪ್ರಾರಂಭ ಮಾಡಿದೆ.
ಆ ಇದು
ಇದು ಬೇರೆ ಹಸಿವು.
ಅದು ನನಗೆ ಅರ್ಥ ಆಯ್ತು, ಇದು ಜ್ಞಾನದ ಹಸಿವು.
ಹಾ ಹಾ ಹೊಟ್ಟೆ ಹಸಿವು ನೀಗಿದ ಮೇಲೆ ತಿಳ್ಕೊಳ್ಬೇಕು ಎಂಬಂತಹ ಹಸಿವು.
ಹ್ಮ್ ಹ ಹೌದು.
ಹಾಗಂತ ಏನನ್ನೋ ಕೇಳಬೇಕು ಅಂತ ತವಕ, ಭಾಷೆ ಬರುವುದಿಲ್ಲ.
ಹ ಹೌದು.
ಆಹಾ ಹಾ, ಅವನಿಗೆ ನಾನೇ ಸರಿಯಾಗಿ ಕಲಿಸ್ತೇನೆ.
ಹ್ಮ್
ಹಾಗಂತ ಹೀಗೆ ಕಲಿಸ್ಲಿಕ್ಕಾಗ್ತದ?
ಮತ್ತೆ ಹ್ಮ್ ಹ
ಆಗುವುದಿಲ್ಲ. ಹೇಳಿಕೊಟ್ಟು ಕಲಿಸ್ಬೇಕು. ಎಲ್ಲವೋ ಇದು ಸ್ವರ ಸ್ವಲ್ಪ ದೊಡ್ಡ ಉಂಟು ಬಿಟ್ಟರೆ ಹೇಳಿದ್ ಹೇಳ್ತದೆ
ಸ್ವಲ್ಪವೂ ಆಚೆ ಈಚೆ ಆಗ್ಲಿಲ್ಲ.
ಅಲ್ವಾ?
ನೀವು ಹೇಳಿದ ಹಾಗೆ ನಿಮ್ಮ ಪ್ರತಿಧ್ವನಿ ಆ ಕಡೆಯಿಂದ ಬರ್ತಾ ಉಂಟು ಎನ್ನುವ ಹಾಗೆ ಅಲ್ವಾ?
ಹ ಹ ಹ್ಮ್ ಪ್ರತಿಧ್ವನಿ ಹೋಗ್ತಾ ಹೋಗ್ತಾ ಸಣ್ಣ ಆಗ್ತದೆ, ಆದ್ರೆ ಇದು ದೊಡ್ಡದು.
ಹ್ಮ್ ದೊಡ್ಡ ದೊಡ್ಡದಾಗ್ತಾ ಉಂಟು
ಹಾ, ನೀನು ಯಾರು?
ನೀನು ಯಾರು?
ಇದು ಪ್ರತಿಧ್ವನಿ.
ನನ್ನನ್ನೇ ಪ್ರಶ್ನಿಸ್ತಾ ಉಂಟಲ್ಲ, ಬಿಡು, ನಾನೇ ಸರಿಯಾಗಿ ಹೇಳ್ತೇನೆ.
ಹ್ಮ್ ಹ ಹ್ಮ್
ನಾನು ನಿನ್ನ ಅಪ್ಪ.
ನಾನು ನಿನ್ನ ಅಪ್ಪ.
ಹಾಯ್, ಇದೆಂತಾಯ್ತು?
ಓ
ನಾನು ನಿನ್ನ ಅಪ್ಪ
ಹಾ, ಅದು ಸರಿ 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 ಉಂಟು. ಅದು ಅದು ಯಾರು ಅಂತ ಗೊತ್ತುಂಟ?
ಹಾಗೆಲ್ಲ ಹೇಳ್ಬಾರ್ದು ಸರಿ.
ಆ ಆಕೃತಿಗೆ ಸರಿಯಾಗಿ ಹೇಳ್ಕೊಡ್ಬೇಕು ನಾನು.
ಹ್ಮ್
ಹಾಗಲ್ಲ,
ಹಾಗಲ್ಲ,
ನಾನು ನಿನ್ನ ಮಗ
ನಾನು ನಿನ್ನ ಮಗ.
ಇದು ಸರಿ ಆಯ್ತು.
ಅಲ್ವಾ?
ಹೌದು.
ಹಾ, ನಾನು ನಿನ್ನ ಮಗ,
ನಾನು ನಿನ್ನ ಮಗ,
ನೀನು ನನ್ನ ಅಪ್ಪ.
ನೀನು ನನ್ನ ಅಪ್ಪ, ನಾನು ನಿನ್ನ ಮಗ.
ಹಾ ಹಾ
ಆದ್ದರಿಂದ ನೀನು ನನಗೆ ಅಪ್ಪ.
ಅಪ್ಪ.
ಅಪ್ಪ ನಮೋ ನಮಃ.
ಹಾ
ನನಗೆ ನೀನು ಅಪ್ಪ, ನಾನು ನಿನಗೆ ಮಗ.
ಹ್ಮ್ ಹಾ ಹಾ
ಅಪ್ಪ ಮಗ, ಮಗ ಅಪ್ಪ, ಅಪ್ಪಗ ಮಗಪ್ಪ, ಅಪ್ಪಗ ಮಗಪ್ಪ.
ಹೇಗೆ?
ಅಪ್ಪಗ ಮಗ ಅಪ್ಪ ಅಲ್ಲ,
ಹಾಗಲ್ಲ ಹಾಗಲ್ಲ, ಅಪ್ಪ ಬೇರೆ ಮಗ ಬೇರೆ.
ಅಪ್ಪ ಅಪ್ಪನೇ, ಮಗ ಮಗನೇ.
ಹಾಗಿದೆ
ನೀ ನನಗ ಅಪ್ಪ, ನಾನು ನಿನಗೆ ಮಗ.
ಮಗ.
ಅಪ್ಪ ಯಾರವ?
ಓ,
ಅವ ಯಾರು ಅಪ್ಪ?
ತಪ್ಪು ತಪ್ಪು ತಪ್ಪು.
ತಪ್ಪ ಯಾರು?
ಹೌದೌದು. ಈಗ ನಾನು ನೀನು ಆದ್ರೆ ಅವ ಅಂತ ಹೇಳ್ಬೋದು.
ಹ ಹ
ಅವಳಿಗೆ ಹಾಗೆ ಹೇಳುವ ಹಾಗಿಲ್ಲ. ಅವಳು
ಅವಳು, ಹ ಸ್ತ್ರೀಲಿಂಗ.
ನಾವಿಬ್ಬರು ಪುಲ್ಲಿಂಗ, ಅವಳು ಸ್ತ್ರೀಲಿಂಗ.
ಅವಳು ಸ್ತ್ರೀಲಿಂಗ.
ಹಾ, ಅವಳು ನನ್ನ ಹೆಂಡತಿಯ.
ಅವಳು ಯಾರು ಅಪ್ಪ? ಓ, ಅವಳು ನಾನು ಹೆಂಡತೆ.
ನನ್ನ ಹೆಂಡತಿ ಅಂತ ಹೇಳ್ತಾ ಇದ್ದಾನೆ.
ನೋಡು, ಹೇಳ್ಕೊಡ್ತಾ ಇರೋ ನಾನಲ್ವಾ, ನೀ ಹೆದರಬೇಡ.
ಅದೇ ನನಗೆ ಭಯ ಆಗ್ತಾ ಉಂಟು, ಸರಿಯಾಗಿ ಹೇಳಿಕೊಡು.
ಹಾ ಸರಿ, ತಿದ್ದುಪಡಿ ಮಾಡ್ತೇನೆ.
ಹ್ಮ್
ಹಾಗಲ್ಲ ಮಗನೇ,
ಹಾಗಲ್ಲ ಮಗನೇ,
ಅವಳು ನಿನ್ನ ಹೆಂಡತಿ,
ಅವಳು ಅವಳು ನಿನ್ನ ಹೆಂಡತಿ, ಹಾಗಾಗಿ ನನಗೆ
ಹಾಗಾಗಿ ನನಗೆ ತಾಯಿ ಅಮ್ಮ,
ನನಗವಳು ಅಮ್ಮ, ಆದ್ದರಿಂದ ನಿನಗವಳು ಹೆಂಡತಿ, ನನಗಮ್ಮ.
ಹಾ ಹಾ ನನಗೆ ಹೆಂಡತಿ ಆದ್ರೆ ನಿನ್ಗಮ್ಮ. ಹಾ
ಅಮ್ಮ ಅಮ್ಮ ಅಮ್ಮ,
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಅವಳು ಹೆದರ್ತಾಳ.
ನಮೋ ನಮಃ.
ಹಾ
ಅಪ್ಪ, ಓ ಇವ ಯಾರು?
ಓ ಹಾ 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 ಹೇಗಿದ್ದಾನೆ?
ದೊಡ್ಡ ಹೊಟ್ಟೆ, ಗಿಟ್ ಗಿಟ್ ಕೈಕಾಲು, ಉದ್ದ ಮೂಗು, ಸಣ್ಣ ಕಣ್ಣು, ಅವನ ಹೊಟ್ಟೆಯನ್ನ
ಹಾ ಹಾ ಓ ಹಾ ಹಾ ಹಾಗೆಲ್ಲ ಮಾಡಬೇಡ.
ಯಾರವ?
ಅವ ನಿನಗಿಂತಲೇ ಮೊದಲು ಹುಟ್ಟಿದವ, ಹಾಗಾಗಿ ಅವ ನಿನಗೆ ಅಣ್ಣ.
ಹ ಹ ಹ ಹ
ಅವ ದೇಹ ಮನುಷ್ಯನದ್ದುಂಟು, ತಲೆ ಆನೆಯದ್ದುಂಟು.
ಹ ಹ ಹ ಗಜಾನನ, ಗಣಪತಿ, ವಿಘ್ನೇಶ್ವರ, ನನಗಿಂತಲೇ ಮೊದಲೇ ಹುಟ್ಟಿಕೊಂಡವ ವಾ ಗಣಪಣ್ಣ, ನಮಸ್ಕಾರ ನಮಸ್ಕಾರ.
ಅವ ಗಜಾನನ, ಗಣಪತಿ, ವಿಘ್ನೇಶ್ವರ, ನಿನಗೆ ಅಣ್ಣ. ಹಾ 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 ಹ್ಮ್ ಓ ಹೇಗಿದ್ದಾನೆ?
ವಾ ಅಪ್ಪ, ವಾ ಅವ ಯಾರು? ಭೀಕರಾಕೃತಿಯ ದೇಹ, ಕೋರೆ ದಾಡೆ, ಕೆಂಗಣ್ಣು, ಖಡ್ಗವನ್ನ ಹಿಡಿದಿದ್ದಾನೆ.
ಹಾ ಹಾ ಹ್ಮ್ ಹೇಗೆ?
ಹೋಗಿ ಅವನ ಮಂಡೆಯನ್ನ.
ಹಾಗೆಲ್ಲ ಮಾಡಬಾರ್ದು.
ಯಾರವ?
ಅವನೂ ನಿನಗೆ ಅಣ್ಣ.
ಆ
ಅವ ವೀರಭದ್ರ,
ನನಗ ಅವನು ಅಣ್ಣನ ವೀರಭದ್ರ.
ಅವನು ಅಣ್ಣ. ಹಾ
ವಾ ವೀರಭದ್ರಣ್ಣ, ನಮಸ್ಕಾರ ನಮಸ್ಕಾರ.
ಹಾ ಹ್ಮ್ ಓ ಯಾರು?
ವಾ ಅಪ್ಪ, ವಾ ಯಾರು? ಸಣ್ಣ ಮುಖ, ಬಿಳಿ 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 ಕಣ್ಣು ಬಿಟ್ಕೊಂಡು ನನ್ನೇ ನೋಡ್ತಾ ಇದ್ದಾನೆ.
ಹಾ ಹಾ
ಹೋಗಿ ಅವನ ಕಣ್ಣನ್ನ.
ಬೇಡ ಬೇಡ, ನೀವು ಒಂದಲ್ಲ ಎರಡಲ್ಲ, ಆರು ಮುಖ ಉಂಟು.
ಆರು ಮುಖ, ಹ
ಹಾಗಂತ ಅವನಿಗೆ ಆರು ಮುಖ ಅಂತಲೂ ಕರೀತಾರೆ, ಷಣ್ಮುಖ ಅಂತಲೂ ಕರೀತಾರೆ.
ಆರು ಮುಖ, ಷಣ್ಮುಖ.
ಹೌದು, ಅವನು ನಿನಗಿಂತಲೂ ದೊಡ್ಡವನು, ಅವನು ನಿನಗಣ್ಣ.
ಹ ಹ ವಾ ಸುಬ್ಬಣ್ಣ, ನಮಸ್ಕಾರ ನಮಸ್ಕಾರ.
ಅವ ಸುಬ್ರಹ್ಮಣ್ಯ. ಹಾ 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 ಓ ಯಾರು?
ವಾ ಅಪ್ಪ, ಅವ ಯಾರು? ನಾಲ್ಕು ಕಾಲು, ಹಿಂದೊಂದು ಬಾಲ, ಎರಡು ಕೋಡು, ಎರಡು ಕಿವಿ, ಮುಂದಿನ ಬಲಗಾಲನ್ನ ಎತ್ತಿ ನಿಂತಾನ.
ಹಾ ಹ್ಮ್ ಹಾ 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 ಬೇಡವೋ.
ಅವನ ಬಲಗಾಲ ಹಿಡಿದು
ಅವ ನನ್ನ ವಾಹನ, ನಂದಿಕೇಶ ಅಂತ ಹೆಸರು.
ವಾಹನ ಹಂದಿಕೇಶ, ಮತ್ತೆ
ಅದು ಬೇರೆ, ಇವ ನಂದಿ, ನಂದೀಶ್ವರ.
ನಂದಿಕೇಶ ನಿನ್ನ ವಾಹನ.
ಹಾ ನನ್ನ ವಾಹನ.
ಸರಿ, ಇವರೆಲ್ಲ ಯಾರು?
ಹಾ ನಾನು ಹರ, ಇವರೆಲ್ಲರೂ ನನ್ನ ಗಣಗಳು.
ನೀನು ಹರ, ಹ ಹ
ಹಾಗಾಗಿ ಇವರೆಲ್ಲ ಹರನ ಗಣ.
ಹರನ ಗಣ.
ಇದೆಲ್ಲ ಹರಗಣವ.
ಅಕ್ಷರ ಸರಿಯಾಗಿ ಹೇಳಿದ್ರೆ ಹರದ ಗಣ,
ವ್ಯವಸ್ಥೆ ತಪ್ಪಿಲ್ಲ ಇವತ್ತು
ತಪ್ಪಿದ್ರೆ ಹರಗಣ ಆಗಿ ಹೋಗ್ತದೆ ಹಾ
ಅಲ್ವಾ? ವ್ಯವಸ್ಥೆ ತಪ್ಪಿತು ಅಂತಾದ್ರೆ ಹರಗಣ ಹೋಗ್ತದೆ.
ಹ್ಮ್ ಹಾ ಹೌದು.
ಆದ್ದರಿಂದ ಅದು ಆಗಲಿಲ್ಲ, ಹರಣಗಣ. ಅಪ್ಪ, ಮೇಲೆ ಕಾಣುವುದೇನು, ಕೆಳಗಡೆ ಕಾಣುವುದೇನು, ಸುತ್ತಲೂ ಆವರಿಸುತ್ತೇನು, ಇದು ಪ್ರಪಂಚ.
ಓ ಆಗಸ, ಭೂಮಿ, ಇದು ಪ್ರಕೃತಿ ವಾತಾವರಣ, ವಾತಾವರಣ ಪ್ರಪಂಚ. ಹೌದು.
ಅಪ್ಪ, ಅವ ಗಣಪ, ಅವ ವೀರಭದ್ರ, ಇವ ಷಡಾನನ, ಅವ ಷಣ್ಮುಖ, ಅವ ನಂದಿ, ಇವ ಭೃಂಗಿ, ಅವ ಪ್ರಕೂಟಿ, ಎಲ್ಲವರಿಗೂ ನನ್ನ ಹೆಸರುಂಟು ಅಪ್ಪ.
ಓ ಹಾ ಹ್ಮ್ ಉಂಟು.
ಈಗ ತಾನೇ ಪ್ರಪಂಚದ ಬೆಳಕನ್ನ ಕಂಡವ ನಾನು.
ಹಾ
ನನಗೊಂದು ಹೆಸರು ಬೇಡವೇನೋ ಅಪ್ಪಯ್ಯ?
ನೋಡೆ, ನಿನ್ನ ಮಗ ಎಷ್ಟು ಬುದ್ಧಿವಂತ ಅಲ್ವಾ?
ಬಹಳ ಬುದ್ಧಿವಂತ, ಹೆಸರು ಬೇಕು ಅಂತ ಕೇಳ್ತಾ ಇದ್ದಾನೆ.
ಪ್ರಪಂಚದಲ್ಲಿ ಮಕ್ಕಳಿಗಾದ್ರೆ ತಂದೆ ತಾಯಿಗಳೇ ನೋಡಿ ಹೆಸರಿಡ್ಬೇಕು.
ಹ್ಮ್ ಹೌದು.
ಇಲ್ಲಿ ಮಗನೇ ಕೇಳ್ತಾ ಇದ್ದಾನೆ, ನನಗೊಂದು ಹೆಸರಿಡಿ ಅಂತ.
ಹ್ಮ್
ಯಾವ ಹೆಸರಿಡುವ ನೋಡು, ತಾಯಿ ಅಲ್ವಾ, ನೀನೇ ಒಂದು ಒಳ್ಳೆ ಹೆಸರಿಡು.
ಹೌದು ಸ್ವಾಮಿ, ಹೆಸರಿಡುವುದಕ್ಕೆ ನನಗೂ ಮನ್ಸುಂಟು.
ಆ ಹ್ಮ್ ಹ್ಮ್
ಇವನನ್ನ ಕಂಡಾಗ ಒಳ್ಳೆ ಗುಂಡು ಗುಂಡಗಾಗಿದ್ದಾನೆ.
ಅಲ್ವಾ?
ಹೌದೌದು, ಒಳ್ಳೆ ಆಕಾರ.
ಹೇಗೆ ಹೇಗೆ ನೋಡು ನೋಡು. ಹಾ ಹ್ಮ್
ಹಾಗಾಗಿ ಇವನಿಗೆ ಗುಂಡಣ್ಣ ಅಂತ ಹೆಸರಿಡೋಣವಾ?
ಅಲ್ಲ, ನನಗೇನು ಸಮಸ್ಯೆ ಇಲ್ಲ.
ಹಾ ಹಾ
ನಾಳೆ ದಿವಸ ಇಂಥ ಅಪ್ಪ ಅಮ್ಮನ ಮಗ ಬಂದಿದ್ದಾರೆ, ಗುಂಡಣ್ಣ.
ಹಾ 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 ಹೇಳುವಾಗ ಜಾಗೃತಿ ಮಾಡ್ಕೊಳ್ಬೇಕು.
ಹಾ, ಹಾಗೆ ಹಾಗೆ.
ಶಿವಪಾರ್ವತಿಯರ ಮಗ
ಹಾ ಗುಂಡಣ್ಣ
ಹಾ,
ಗುಂಡಣ್ಣ.
ಬಂದಿದ್ದಾನೆ,
ಶಿವಪಾರ್ವತಿಯರ ಮಗ ಗುಂಡಣ್ಣ ಬಂದಿದ್ದಾರೆ.
ಸರಿಯಾಗ್ಲಿಕ್ಕೆ ಸರಿಯಾಗ್ಲಿಕ್ಕಿಲ್ಲ.
ಒಳ್ಳೇದಾಗ್ತದ ಬಿಡು, ನಾನೇ ಇಡ್ತೇನೆ. ನೋಡುವುದಕ್ಕೆ ರಕ್ಕಸಾಕೃತಿ, ಆ ಭಸ್ಮದಿಂದ ಹುಟ್ಟಿದವ
ಹಾ.
ಹೌದು.
ಅಲ್ವಾ? ಹಾಗಾದ್ರೆ ಇವನ ಜನನ ಕಾರಣವನ್ನೇ ಗುರುತಿಸುವ ಹಾಗಿಡ್ಬೇಕು. ಅಂತಾದ್ರೆ ಭಸ್ಮದಿಂದ ಹುಟ್ಟಿದ ಅಸುರ ಶರೀರಿಯಾದ ಸ್ವಭಾವದವನಾದ ಇವ ಇಂದಿನಿಂದ
ಹ್ಮ್ ಹ್ಮ್ ಇಂದಿನಿಂದ.
ಭಸ್ಮಾಸುರ.
ಮತ್ತವಾಗಿ ಭಸ್ಮಾಸುರನೆಂಬ.